ಎಲ್ಲರಿಗೂ ನಮಸ್ಕಾರ. ಎಲ್ಲ ಟ್ರ್ಯಾಕ್ಟರ್ ಚಾಲಕರಲ್ಲಿ ಏನು ವಿನಂತಿಪ್ಪ ಅಂದ್ರೆ, ಈಗಾಗಲೇ ಕಬ್ಬಿನ ಸೀಸನ್ ಎಲ್ಲ ಸ್ಟಾರ್ಟ್ ಆಗೈತಿ. ಸೌಂಡ್ ಗೀಂಡ್ ಸ್ವಲ್ಪ ಭಾಳ ಜೋರು ಹಚ್ಕೊಂಡು ಹೋಗ್ತಿದ್ರಿ. ನಾನು ಅಬ್ಸರ್ವ್ ಮಾಡ್ದೆ. ಟೇಪ್, ಹಾ ಟೇಪ್ ನಿಮಗೆ ಕೇಳಿಸುವಷ್ಟು ಅಷ್ಟೇ ಹಚ್ಕೋಬೇಕು ಅದನ್ನ. ನೀವು ಮಂದಿಗೆ ಕೇಳಿಸೋಂಗ್ ದಯವಿಟ್ಟು ಹಚ್ಚಕ್ ಹೋಗ್ಬೇಡ್ರಿ. ಈಗ ನಾನು ಒಂದು ಬರ್ಬೇಕಾದ್ರೆ ಟ್ರ್ಯಾಕ್ಟರ್ ಈಗ ಅಲ್ಲಿ ನೋಡಿದೆ, ಹಿಂದಿನ ಹಾರ್ನ್ ಹೊಡೆದ ಹೊಡೆಯತ್ತೇನೆ ಹೊಡೆದ ಹೊಡೆಯತ್ತೇನೆ, ಅವ್ನು ಕೇಳಿಸೋವಲ್ತದ, ಅವ್ನು ಫುಲ್ ಜೋರು ಇದನ್ನ ಹಚ್ಚನ. ಹೌದಾ? ಅದು ತೊಂದರೆ ಆಕೈತೆ. ಯಾರೋ ನೀವು ಗಾಡಿ ಊರಾಗ ಹಾಸಿ ಹೋಗ್ತಿರ್ತೈತ್ರಿ, ರೋಡ್ ಮೇಲೆ ಹೋಗ್ತಿರ್ತೈತ್ರಿ, ವಯಸ್ಸಾದವ್ರು ಇರ್ತಾರ, ಸಣ್ಣ ಮಕ್ಳು ಇರ್ತಾವ, ಅವಾಗೆಲ್ಲ ಎಫೆಕ್ಟ್ ಆಗ್ತೈತೆ. ದಯವಿಟ್ಟು ಸೌಂಡ್ ಸಿಸ್ಟಮ್ ಕೂಡ ಯಾರೋ ನೀವು ರಾತ್ರಿ ಟೈಮಲ್ಲಿ ನಿಮ್ಗೆ ನಿದ್ದೆ ಬರತ್ತಿಲ್ಪ ಬರಸಂತ ಒಬ್ರು ಯಾರೋ ಡ್ರೈವರ್ ಅಂದ, ಹಂಗಂದ್ರೆ ನಿಮ್ಗೆ ಅಷ್ಟೇ ಕೇಳಿಸ್ಬೇಕಲ್ಲ, ಅದ ಊರ್ ಮಂದಿ ಕೇಳಿಸೋದು ಅಷ್ಟು ಜೋರು ಹಚ್ಚೋದು ಅವಶ್ಯಕತೆ ಇಲ್ಲ. ಸೌಂಡ್ ಸಿಸ್ಟಮ್ ಮತ್ತೆ ನೆಕ್ಸ್ಟ್ ಟೈಮ್ ಹಚ್ಚಿದ್ರೆ ನಾ ಎಲ್ಲ ತಗೊಂಡು ಬಿಡ್ತೇನೆ ಅವನು. ತಾವು ಟ್ರ್ಯಾಕ್ಟರ್ ಬಳಸ್ಬೇಕಾದ್ರೆ ಸಾಕಷ್ಟು ಕಬ್ಬನ್ನು ಹಿಂದೆ ಹಾಕಿರ್ತೀರಿ, ಹಿಂದೆ ಏನೋ ಹಿಂದ್ಗಡೆ ಏನೋ ವಾಹನ ಬರ್ತಾವ, ಅದು ನೀವು ಕಬ್ಬು ಗಿಬ್ಬು ಹಾಕಿದ್ರೆ ಏನೋ ಸ್ವಲ್ಪ ರಿಫ್ಲೆಕ್ಟರ್ ಕಾಣೋದಿಲ್ಲ. ಅದಕ್ಕೆ ನಾವು ಎಲ್ಲ ಕಡೆ ಇದನ್ನ ಕಾರ್ಯಕ್ರಮ ಮಾಡತ್ತೀವಿ ಅಂದ್ರೆ ಎಲ್ಲರೂ ಆಕ್ಸಿಡೆಂಟ್ ಆಗ್ಬಾರ್ದು, ಯಾವ್ದು ಜೀವಹಾನಿ ಆಗ್ಬಾರ್ದು ಅಂತ ಹೇಳಿ. ಅದಕ್ಕೆ ಈಗಾಗಲೇ ಫ್ಯಾಕ್ಟ್ರಿ ವತಿಯಿಂದ ಈ ಒಂದು ಆ, ರಾತ್ರಿ ಟೈಮಲ್ಲಿ ಅದು ರೇಡಿಯಂ ಅದು ಗಾಡಿ ಅದ್ರ ಮೇಲೆ ಬೆಳಕು ಬಿತ್ತಂದ್ರೆ ಮಿನ್ಸ್ತೈತಿ, ಮುಂದೆ ಏನು ಹೊಂಟೈತೆ ಅಂತ ಕಾಣ್ತಿರ್ತೈತಿ. ಇದು ಎಲ್ಲಿ ಕಟ್ಬೇಕನ್ನೋದು ನಿಮ್ಗೆಲ್ಲ ಏನಾಗ್ತೈತಿ, ನೀವು ಕಟ್ಟಿದ ಮೇಲೆ ಅದ್ರ ಮೇಲೆ ಕಬ್ಬು ಬೀಳ್ತಾವ, ಆ ಟೈಪು ಕಟ್ಬಾರ್ದು. ನೀವು ಕಬ್ಬು ಹೇರಿದ ಮೇಲೆ ಇದನ್ನ ನೀವು ತೆಗೆದು ಇಟ್ಕೊಂಡು ಪೂರ ಲಾಸ್ಟ್ ಕಬ್ಬು ಎಲ್ಲಿ ಇರ್ತೈತಿ ಅದ್ರ ನಾಲ್ಕು ಕಡೆ ಅದನ್ನ ಕಟ್ಬೇಕಾದ್ರೆ ಹಿಂದಿನ ಗಾಡಿಯವ್ರಿಗೆ ಗೊತ್ತಾಗ್ಬೇಕು. ಅದೆಲ್ಲ ಉದ್ದೇಶ. ನೀವು ಸುಮ್ಮನೆ ಕೆಳಗೆ ಕಾಟಾಚಾರಕ್ಕೆ ಕಟ್ಟಿದ್ರೆ ಕಾಣೋದಿಲ್ಲ ಅದು. ನಿಮ್ಗೆ ಒಂದು ತೋರಿಸ್ತಿಲ್ಲ ನಾವು ಹೆಂಗೆ ಕಟ್ಬೇಕಂತ ಹೇಳಿ. ದಯವಿಟ್ಟು ಎಲ್ಲರೂ ಕೂಡ ಇದನ್ನ ಹಚ್ಬೇಕು. ಆಮೇಲೆ ಅವ್ರದ್ದು ಇದೇನು ರೇಡಿಯಂ ಇದೆಯಲ್ಲ, ಈ ರಿಫ್ಲೆಕ್ಟ್ ರೇಡಿಯಮ್ಸ್, ಇದನ್ನು ಕೂಡ ನಾವು ಕೆಳಗಡೆ ಅಂದ್ರೆ ನೀವು ಕಬ್ಬು ಜೋತ್ ಬಿದ್ದತ್ತಂದ್ರು ಇದು ಹಚ್ಚಿದ್ರು ನಮ್ಗೆ ಅದ್ರ ಕೆಳಗೆ ಲಾಸ್ಟ್ ಪಾರ್ಟ್ ಅಲ್ಲಿ ನಾವು ಹಚ್ಬೇಕು ಇದನ್ನ. ಮುಂದೆ ಹಿಂದೆ ಬಂದ ಟೂ ವೀಲರ್ ಕಾಣ್ಬೇಕು. ಯಾಕಂದ್ರೆ ಬಹಳಷ್ಟು ಅಪಘಾತಗಳು ಆಕ್ಸಿಡೆಂಟ್ ಆಗತ್ತಾವ ಈಗಾಗಲೇ. ಅದು ಯಾರು ಯಾರು ಉದ್ದೇಶಪೂರ್ವಕ ಇರೋದಿಲ್ಲ, ಬಟ್ ನಾವು ಇಂಥೆಲ್ಲ ಮಾಡೋ ಕೆಲಸ ಮಾಡೋದ್ರಿಂದ ಒಂದ್ ಎರಡ್ ಮೂರು ಜೀವ ಉಳಿಸ್ಬೋದು, ಅಪಘಾತಗಳನ್ನ ಉಳಿಸ್ಬೋದು. ಆ ಉದ್ದೇಶದಿಂದ ಇಲ್ಲಿ ಬಂದೇವಿ ತಿಳಿತಿಲ್ಲ. ಇವನು ಕೂಡ ಎಲ್ಲ ಈಗ ನಾವು ಹಚ್ತೇವೆ, ಯಾವ ರೀತಿ ಹಚ್ಚಬೇಕೆಲ್ಲ ನೀವು ಮಾಡಿ ಸಹಕಾರ ಮಾಡಬೇಕು. ಈಗಾಗಲೇ ನಿಮ್ಗೆಲ್ಲ ಗೊತ್ತಿದೆ, ಲೈಸೆನ್ಸ್ ಇರಬೇಕು, ನಿಮ್ದೆಲ್ಲ ಫ್ಯಾಕ್ಟ್ರಿ ಎಲ್ಲ ಮಾಡಿರ್ತಾರೆ, ಇನ್ಶೂರೆನ್ಸು ನಿಮ್ದೆಲ್ಲ ಅವೆಲ್ಲ ನೀವು ಸರಿಯಾಗಿ ಇಟ್ಕೋರಿ. ನಾಳೆ ಏನೋ ಒಂದು ಘಟನೆ ಆದಾಗ ನಿಮ್ಗದು ಹೆಲ್ಪ್ ಆಕೈತಿ, ನಿಮ್ಗೆ ಅನುಕೂಲ ಆಕೈತಿ. ಏನು ಪೊಲೀಸರು ಕಿರಿಕಿರಿ ಮಾಡತ್ತಾರಂತ ಆ ಉದ್ದೇಶ ಅಲ್ಲ, ನಿಮ್ಮ ಒಳ್ಳೇದಕ್ಕೆ ಹೇಳಕ್ ಬಂದೀವಿ. ದಯವಿಟ್ಟು ಎಲ್ಲರೂ ಇದನ್ನ ಪಾಲಿಸ್ಬೇಕಂತ ನಾ ಕೇಳ್ಕೊತೀನಿ. ಹಾ, ಅದು ಆಯ್ತಪ್ಪ. ಮತ್ತೆ ಈಗ ಇಲ್ಲಿ ಹಚ್ಚಿ ಗಾಡಿ ಹೊಡೆದು ದಯವಿಟ್ಟು ಸರಾಯಿ ಕೊಡ್ದು ಏನೋ ಯಾರು ಓಡಿಸ್ಬೇಡ್ರಿ. ಹೌದಾ? ನಿಮ್ಮ ನೋಡ್ರಿ, ನಮ್ಮ ಜೀವನ ನಮ್ಮ ಕೈಯಾಗಿರ್ತೈತಿ, ತಿಳಿತಿಲ್ಲ. ನಮ್ಮ ಮನ್ಯಾಗ ಆ ನಿಮ್ನೆಲ್ಲ ನಂಬಿದವ್ರು ಭಾಳ ಮಂದಿ ಇರ್ತಾರೋ, ಮನ್ಯಾಗ ಕಾಯ್ತಿರ್ತಾರೋ. ಆ ನೀವು ಇಲ್ಲಿ ಏನಾದ್ರು ಒಂದು ಅಚಾತುರ್ಯ ಅಥವಾ ಅಜಾಗರೂಕತೆ ಮಾಡೋದಂದ್ರೆ ಪಾಪ ನಿಮ್ಮ ಮನ್ಯಾಗೆಲ್ಲ ಸಮಸ್ಯೆ, ಅಥವಾ ಮುಂದೆ ಯಾವ್ದು ಗಾಡಿ ಬರೋ ಸಮಸ್ಯೆ. ಸರಾಯಿ ಕುಡ್ದು ಯಾರು ಕೂಡ ಜ- ವಾಹನ ಚಾಲನೆ ಮಾಡಬೇಡಿ. ನಾವು ಅಲ್ಲಿ ಬರಾಕತ್ರ ನಮ್ಮ ಹೊಸ ಮಷಿನ್ ತರ್ಸೀವಿ ನಾವು. ಏನ್ರಿ ಸಾಹೇಬ್ರ, ಮಷಿನ್ ಚೆಕ್ ಮಾಡಿ ಮತ್ತೆ ಸೊಸೈಟಿಯವ್ರಿಗೆ ರೋಡ್ನವ್ರಿಗೆ ಹೇಳ್ಬಿಡ್ತೇವೆ ನಾವು ಫೋನ್ ಮಾಡಿ. ತಿಳಿದಿಲ್ಲ ನಿಮ್ಮ ಅನ್- ನಿಮ್ಗೇನಿಲ್ಲ, ನಿಮ್ಮ ಅನುಕೂಲ ಸಂಬಂಧ ಬಂದೇವ್ ಅನ್ಸತ್ತೆ, ಏನ್ ಅನ್ಸೈತಿವ ಪಾಪ ಅವ್ರ ಫ್ಯಾಕ್ಟ್ರಿ ಅಷ್ಟು ಕಾಳಜಿ ಮಾಡತ್ತಾರ. ನಾವು ಯಾಕಪ್ಪ ಅಂದ್ರೆ ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ ಮುಂದೆ ಮುಂದೆ ಯಾರು ಹಾಸ್ದವ್ರಿಗೆ ಅವ್ರಿಗೂ ಒಳ್ಳೇದಾಗ್ಲಿ. ತಿಳಿದಿಲ್ಲ ನಿಮ್ಗೆಲ್ಲ ಕಾನೂನು ಹೇಳತ್ತೇವೆ, ಕಾನೂನು ರೀತಿ ಬೇರೆ ಇಲ್ಲ. ಎಲ್ಲರೂ ದಯವಿಟ್ಟು ಇದ್ರ ಪಾಲಿಸಿ. ಯಾವಾಗಲೂ ನಿಮ್ಗೇನು ಸಹಕಾರ ನಾವು ಯಾವಾಗಲೂ ಇರ್ತೇವೆ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅದು ಕರೆಕ್ಟ್. ಅದು ಈಗ ಏನಾಗ್ತೈತಿ, ಗಾಡಿ ಪಂಚರ್ ಆಗಿರ್ತೈತಿ, ಏನೋ ಆಫ್ ರೋಡ್ ಆಗ್ತೈತಿ. ನೀವೇನ್ ಮಾಡ್ತೀರಿ, ರೋಡ್ ಮೇಲೆ ನಿಲ್ಲಿಸ್ತಾರಲ್ಲ. ಈಗ ಮೊನ್ನೆ ಒಂದು ಆಯ್ತು, ನಿಂತ ಗಾಡಿಗೆ ಟೂ ವೀಲರ್ ಹೊಡೆದ ಸತ್ಬಿಟ್ಟ. ತಿಳಿತಿಲ್ಲ. ಅದಕ್ಕೆ ಏನ್ ಮಾಡ್ಬೇಕು, ಇವು ಇವು ಅಂತ ಇದ್ದು ಅಂದ್ರ ಹಿಂದ್ ಬರೋ ಗಾಡಿ ನಿಂತೈತೆ ಅಂತ ನೀವು ಕಾಣಿಸ್ಬೇಕು. ಇಲ್ಲ ಏನ್ ಮಾಡ್ರಿ, ಅಟ್ಲೀಸ್ಟ್ ಆ ನಿಮ್ ಡಬ್ಬಿಯಿಂದ ಹಿಂದ್ ಒಂದ್ ಹತ್ತು ಇಪ್ಪತ್ತು ಫೂಟ್ ದಾಟಿ ಈ ಹಸಿರು ಗಿಡದಿಂದ ತೊಪ್ಲರ ಅವರ ಕಲ್ಲರ ಅಂದ್ರೆ ಮುಹಿ- ಅವ ಸ್ವಲ್ಪ ಬಂದ್ರ ಬ್ರೇಕ್ ಹೊಡಿಬೇಕು. ಅವ ಏನಾಕೈತಿ, ಮುಂದಿನ ಅಪೋಸಿಟ್ ಏನು ಮುಖದ ಮೇಲೆ ಲೈಟ್ ಬಿಟ್ಟ ಅವ್ನ ಮುಂದೆ ನೀವು ಟ್ರ್ಯಾಕ್ಟರ್ ನಿಂತಿದ್ದ ಕಾಣೋದಿಲ್ಲ. ಹಿಂಗ ಆಗೈತಿ ಒಂದೀಗಿನ ನಮ್ಮಲ್ಲಿ ಆಗಿಲ್ಲ, ಹುಕ್ಕೇರಿ ಪೊಲಿಟಿಷನ್ ಆಗೈತೆ ಅದ. ಅದು ಗಾಡಿ ನಿಂತಿತ್ತು ಕೆಟ್ಟಿ ನಿಂತು ಹೋಗಿ ಹಿಂದೆ ಹೊಡೆದ್ಬಿಟ್ಟ. ಈಗ ನಾ ಬರ್ಬೇಕಾದ್ರೆ ಇಲ್ಲೇ ನೋಡಿದೆ, ಒಂದು ಗಾಡಿನೂ ಅದು ಟೈರ್ ಬಿಚ್ಚೈತಿ. ಏನ್ ಮಾಡಕ್ ಬರ ಅನಿವಾರ್ಯ. ಬಟ್ ನೀವು ಅದು ಪ್ರಿಕಾಷನ್ ತಗೋಬೇಕು. ಹಿಂದ್ ಹುಲ್ ಗಿಡದಾಗಿನೂ ತೊಪ್ಪಲ ಗಿಪ್ಲ ಸ್ವಲ್ಪ ಒಗದು ಕಲ್ಗಿಲ್ ಹಾಕಿ ಇಂಥವ್ ರಿಫ್ಲೆಕ್ಟರ್ ಹಾಕಿದ್ರೆ ಹಿಂದೆ ಟೂ ವೀಲರ್ ಬರೋ ಗೊತ್ತಾಕೈತಿ. ಇಲ್ಲ ಗ್ಯಾರಂಟಿ ಅದಕ್ಕೆ ಬಂದು ಹೊಡಿತಾನ ನಾವು. ಅದೊಂದು ಸ್ವಲ್ಪ ಎಲ್ಲರೂ ಕಾಳಜಿ ವಹಿಸ್ರಿ. ಈಗ ಎಲ್ಲರೂ ಕೂಡಿ ನಾವು ಅದನ್ನ ತೋರಿಸ್ತೀವಿ ನಿಮ್ಗೆ ಹೆಚ್ಚು ಅಂತ ಹೇಳಿ. ಹಾಂ.